ನಮಸ್ಕಾರ, ನಾನು ಅನಿಲ್ ಬಾಸು. ನ್ಯೂಸ್ ಏಟೀನ್ ಕನ್ನಡದ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಲೈವ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನಿವತ್ತು ಮಾತನಾಡ್ತಿರುವಂಥದ್ದು ರಾಜ್ಯದಲ್ಲಿ ಕಾಂಗ್ರೆಸ್ ಒಂದು ಹೋರಾಟಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದೆ. ಆ ಕುರಿತಂತೆ ನಾನು ಇವತ್ತು ನಿಮ್ಮ ಜೊತೆಗೆ ಮಾತನಾಡ್ತಾ ಇದ್ದೇನೆ. ಜೊತೆಗೆ ಏನಂತ ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ಹಂಚ್ಕೊಳ್ಳೋಣ. ಏನಂತ ಈಗ ಒಂದು ರೀತಿಯಲ್ಲಿ ಒಂದು ತುರುಸಿನ ಸ್ಪರ್ಧೆ ಇದೆ ಅಂತ ಹೇಳ್ಬೋದು. ಯಾವುದಕ್ಕೆ ಹೋರಾಟ ಮಾಡೋದಿರ್ಬೋದು ಅಥವಾ ಏನೆಲ್ಲ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಚುನಾವಣೆಯಲ್ಲಿ ಗೆಲ್ಲಬೇಕು ಎಂಬುದನ್ನು ಇಟ್ಕೊಂಡು ಕುರಿತಂತೆ ಜನರಿಗೆ ಸ್ಪಂದನೆ ಮಾಡುವಂಥದ್ದು. ಹೀಗಾಗಿ ಪ್ರಮುಖವಾಗಿ ಇದೇ ಸಂದರ್ಭದಲ್ಲಿ ಮೂರು ವಿಷಯ ವಿಚಾರಗಳನ್ನು ಇಟ್ಕೊಂಡು ಆ ರಾಜ್ಯ ಕಾಂಗ್ರೆಸ್ ಇದೀಗ ಹೋರಾಟಕ್ಕೆ ಮುಂದಾಗಿರುವಂಥದ್ದು. ಇದೇ ತಿಂಗಳಲ್ಲೇ ಒಂದು ಹೋರಾಟವನ್ನ ರಾಜ್ಯ ಕಾಂಗ್ರೆಸ್ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದೆ. ಪ್ರಮುಖವಾಗಿ ಮೂರು ವಿಚಾರಗಳನ್ನ, ಆದ್ರೂ ರಾಜ್ಯ ಬಿಜೆಪಿ ಸರ್ಕಾರ ಇರ್ಬೋದು, ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಕೇಂದ್ರ ಬಿಜೆಪಿ ಸರ್ಕಾರ ಇರ್ಬೋದು, ಈ ಬಿಜೆಪಿ ಸರ್ಕಾರದ ವಿರುದ್ಧ ಕೇಂದ್ರ ಹಾಗೂ ರಾಜ್ಯದಲ್ಲಿರುವಂತಹ ಬಿಜೆಪಿ ಸರ್ಕಾರಗಳ ವಿರುದ್ಧ ಕಾಂಗ್ರೆಸ್ ಹೋರಾಟಕ್ಕೆ ಮುಂದಾಗಿದೆ. ಅದು ಪ್ರಮುಖವಾಗಿ ಮೂರು ವಿಚಾರಗಳನ್ನ ಇಟ್ಕೊಂಡು ಅಂತ ನಾನೇನು ಹೇಳಿದೆ ಈಗಾಗಲೇ. ಮೊದಲನೇದಾಗಿ ಇಡಿಯನ್ನ ಕೇಂದ್ರ ಸರ್ಕಾರ ದುರುಪಯೋಗ ಮಾಡ್ಕೊಳ್ತಾ ಇದೆ ಎಂಬ ಆರೋಪ ಹಿಂದಿನಿಂದನೂ ಕೂಡ ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ. ಅದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಇದೇ ಜುಲೈ ಜೂನ್ ಜುಲೈ ಇಪ್ಪತ್ತೊಂದರಂದು ಇದೇ ಇಪ್ಪತ್ತೊಂದರಂದು ಬೃಹತ್ ಪ್ರತಿಭಟನೆಯನ್ನ ಮಾಡೋದು, ರಾಜಭವನ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮವನ್ನ ಕಾಂಗ್ರೆಸ್ ಹಮ್ಮಿಕೊಂಡಿದೆ. ಆ ಮೂಲಕವಾಗಿ ಜನರಿಗೆ ಒಂದು ಸಂದೇಶವನ್ನ ಕೊಡೋದಕ್ಕೆ ಒಂದು ಪ್ರಯತ್ನವನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಎಂಬಂತ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ನಿನ್ನೆ ಸಂಜೆ ಒಂದು ಕೆಪಿಸಿಸಿ ಕಚೇರಿಯಲ್ಲಿ ಒಂದು ಏನು ಒಂದು ದೊಡ್ಡ ಮೀಟಿಂಗೇ ಆಯಿತು. ಆ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ಇಪ್ಪತ್ತೊಂದರಂದು ಜುಲೈ ಇಪ್ಪತ್ತೊಂದರಂದು ರಾಜಭವನಕ್ಕೆ ಮುತ್ತಿಗೆಯನ್ನು ಹಾಕುವಂಥದ್ದು, ಆ ಮೂಲಕವಾಗಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಒಂದು ಖಡಕ್ ಸಂದೇಶವನ್ನ ಕೊಡ್ತೇವೆ ಎಂಬಂತಹ ಹೇಳಿಕೆಯನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಕೊಟ್ಟಿರುವಂತದ್ದು. ಕೆಪಿಸಿಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ಅದೇ ರೀತಿಯಾಗಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಿದ್ರು. ಅದರ ಜೊತೆಗೆ ಏನಂತ ಹೇಳಿದ್ರೆ ಇದೇ ವಿಚಾರಕ್ಕಾಗಿ ಈಗಾಗಲೇ ಏನು ಇಪ್ಪತ್ತೊಂದಕ್ಕೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಆ ನೆರೆ ಪೀಡಿತ ಪ್ರದೇಶಗಳಿಗೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ಏನೋ ಒಂದು ಪ್ರವಾಸವನ್ನು ಇಟ್ಕೊಂಡಿದ್ರು. ಆ ಹತ್ತೊಂಬತ್ತು, ಇಪ್ಪತ್ತು ಹಾಗೂ ಇಪ್ಪತ್ತೊಂದರಂದು ಮೂರು ದಿನಗಳ ಕಾಲ ದಕ್ಷಿಣ ಕನ್ನಡ ಇರ್ಬೋದು, ಕೊಡಗು ಇರ್ಬೋದು, ಈ ಜಿಲ್ಲೆಗಳಲ್ಲಿ ಒಂದು ಆ ನೆರೆ ಪೀಡಿತ ಪ್ರದೇಶಗಳಲ್ಲಿ ಒಂದು ಆ ಏನು ಪ್ರವಾಸವನ್ನ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಆದ್ರೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ಕೊಟ್ಟಿರೋದ್ರಿಂದಾಗಿ ಸಿದ್ದರಾಮಯ್ಯ ಅವರು ತಮ್ಮ ಆ ಏನು ನೆರೆ ಪೀಡಿತ ಪ್ರದೇಶಗಳ ಪ್ರವಾಸವನ್ನ ಮುಂದೂಡಿದ್ದಾರೆ ಎಂಬಂತ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಅವರು ರದ್ದು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲೇನೆ ಇರಬೇಕು, ಹೋರಾಟದ ಎಲ್ಲ ರೂಪರೇಷೆಗಳನ್ನ ಕೂಡ ಮಾಡಬೇಕು ಎಂಬಂತ ಸೂಚನೆ ರಾಜ್ಯ ಕಾಂಗ್ರೆಸ್ ಇಂದ ಬಂದಿರುವಂತದ್ದು. ಹೀಗಾಗಿ ಸಿದ್ದರಾಮಯ್ಯ ಅವರು ತಮ್ಮ ಪ್ರವಾಸವನ್ನ ಮುಂದೂಡಿದ್ದಾರೆ. ಮುಂದೆ ಅವಾಗ ಯಾವಾಗ ಅವರು ಈ ಒಂದು ನೆರೆ ಪೀಡಿತ ಪ್ರದೇಶಗಳಿಗೆ ಪ್ರವಾಸವನ್ನ ಮಾಡ್ತಾರೆ ಎಂಬುದನ್ನು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಆ ಈಗ ಇಪ್ಪತ್ತೊಂದನೇ ತಾರೀಕು ಏನಿದೆ ಅವತ್ತು ಸಿದ್ದರಾಮಯ್ಯ ಅವರು ಏನು ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹಾಗೂ ರಾಜ್ಯ ಕಾಂಗ್ರೆಸ್ ನಾಯಕರ ನೇತೃತ್ವ, ಕಾರ್ಯಾಧ್ಯಕ್ಷರಿದ್ದಾರೆ ಜನ, ಅವರೆಲ್ಲರ ನೇತೃತ್ವದಲ್ಲಿ ರಾಜಭವನ ಮುತ್ತಿಗೆಯನ್ನು ಹಾಕೋದಕ್ಕೆ ಸಿದ್ಧತೆಯನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ಕೊಂಡಿರುವಂತದ್ದು. ಜೊತೆಗೆ ಏನಂತ ಹೇಳಿದ್ರೆ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಕಡ್ಡಾಯವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲೇಬೇಕು ಎಂಬಂತ ಎಚ್ಚರಿಕೆ ಏನು ಸೂಚನೆಯನ್ನ ಈಗ ರಾಜ್ಯ ಕಾಂಗ್ರೆಸ್ ನಾಯಕರು ಕೊಟ್ಟಿರುವಂತದ್ದು. ಡಿ ಕೆ ಶಿವಕುಮಾರ್ ಅವರು ಅದರ ಅದೇ ಜೊತೆಗೆ ಸಿದ್ದರಾಮಯ್ಯ ಅವರು ಈ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ ಎಂಬಂತ ಮಾಹಿತಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗ್ಲೇ ಪ್ರಮುಖವಾಗಿ ಮೂರು ವಿಚಾರಗಳಂತ ಏನ ಹೇಳಿದೆ. ಈಗ ಮೊದಲನೇ ವಿಚಾರ ಇಡಿ ವಿಚಾರ ಎಂಬುದು ಈಗ ನಮ್ಗೆ ಗೊತ್ತಾಯ್ತು. ಅದಾದ ನಂತರ ಎರಡನೇ ವಿಚಾರವನ್ನ ನೋಡೋದಾದ್ರೆ ಆ ಅಲ್ಲಿ ಪ್ರಮುಖವಾಗಿ G S T G S ಟಿಯನ್ನ ಏನು ಹೆಚ್ಚಿಗೆ ಮಾಡಿರೋದ್ರಿಂದಾಗಿ ಜಿ ಎಸ್ ಟಿಗೆ ಏನು ಹೆಚ್ಚಿನ ಒಂದು ದರ ಏನು ಕೆಲವು ವಸ್ತುಗಳಿಗೆ ಕೇಂದ್ರ ಸರ್ಕಾರ ಮತ್ತೆ ನಿಗದಿ ಮಾಡಿರೋದ್ರಿಂದಾಗಿ ಬೆಲೆ ಏರಿಕೆ ಹಾಗೂ ಜಿ ಎಸ್ ಟಿ ಏರಿಕೆಯನ್ನ ಖಂಡಿಸಿ ಎರಡನೇ ಹಂತದಲ್ಲಿ ಅಂದ್ರೆ ಇಪ್ಪತ್ತೆರಡರಂದು ಇಡೀ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನ ಮಾಡಿದ್ದಾರೆ. ಆಯಾ ಜಿಲ್ಲೆಗಳಲ್ಲಿ ಶಾಸಕರು ಎಲ್ಲರೂ ಸೇರ್ಕೊಂಡು ಮಾಡಬೇಕು. ಇಡೀ ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನ ಮಾಡುವ ಮೂಲಕವಾಗಿ ರಾಜ್ಯದ ಜನರಿಗೆ ಏನು ಹೊರೆ ಆಗ್ತಾ ಇದೆ, ಜಿ ಎಸ್ ಟಿ ಇರ್ಬೋದು ಅಥವಾ ಬೆಲೆ ಏರಿಕೆ ಇರ್ಬೋದು, ಈ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇರ್ಬೋದು, ಈ ಒಂದು ಆ ಏನು ಬೆಲೆ ಏರಿಕೆಯನ್ನ ಖಂಡಿಸಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡೋದಕ್ಕೆ ಎರಡನೇ ಹಂತದಲ್ಲಿ ಆ ರಾಜ್ಯ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಮಾಡಿರುವಂತದ್ದು. ಹೀಗಾಗಿ ಜಿ ಎಸ್ ಟಿ ಬೆಲೆ G S T G S T ಏರಿಕೆಯಿಂದಾಗಿ ರಾಜ್ಯ ಜನರ ಮೇಲೆ ಒಂದು ಹೊರೆ ಬೀಳ್ತಾ ಇದೆ ಎಂಬಂತ ಆರೋಪವನ್ನು ಏನ್ ಮಾಡ್ತಾ ಬಂದಿದ್ದಾರೆ. ಆ ಇದು ಈ ಹಿಂದೆನೂ ಕೂಡ ಸಿದ್ದರಾಮಯ್ಯ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಜಿ ಎಸ್ ಟಿಯಿಂದಾಗಿ ರಾಜ್ಯದಿಂದ ಕೇಂದ್ರಕ್ಕೆ ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿಗಳಷ್ಟು ತೆರಿಗೆ ಹೋಗ್ತಾ ಇದೆ. ಆದ್ರೆ ತಿರುಗಿ ರಾಜ್ಯ ಸರ್ಕಾರ ನಮಗೆ ಕೊಡ್ತಿರುವಂತದ್ದು ಕೇವಲ ನಲವತ್ತೇಳು ಸಾವಿರ ಕೋಟಿಗಳನ್ನ ಮಾತ್ರ ಕೊಡ್ತಾ ಇದೆ. ಇನ್ನುಳಿದಂತೆ ಎರಡ್ ಒಂದು ಲಕ್ಷ ಅಂದ್ರೆ ಎರಡ್ ಮೂರು ಲಕ್ಷ ಕೋಟಿ ಹೋಗ್ತಾ ಇದೆ. ಅದರಲ್ಲಿ ಎರಡು ಲಕ್ಷ ಆ ಐವತ್ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ರಾಜ್ಯಕ್ಕೆ ಹಿಂದಿರುಗಿಸ್ತಿಲ್ಲ. ಅಷ್ಟೊಂದು ಕೊಡೋದು ಬೇಡ, ಆದ್ರೆ ನ್ಯಾಯಯುತವಾಗಿ ರಾಜ್ಯಕ್ಕೆ ಏನ್ ಬರಬೇಕಾಗಿದೆ ಆ ಒಂದು ಜಿ ಎಸ್ ಟಿ ಹಣವನ್ನ ಕೊಡಬೇಕು ಕೇಂದ್ರ ಸರ್ಕಾರ ಎಂಬಂತ ಒತ್ತಡವನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಹಾಕಿರುವಂತದ್ದು. ಇದೇ ವಿಚಾರವನ್ನು ಇಟ್ಕೊಂಡು ಈಗ ಇಷ್ಟು ಹಣ ಬರದೇ ಇದ್ರು ಕೂಡ ಮತ್ತೆ ಜಿ ಎಸ್ ಟಿಯನ್ನ ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಹೀಗಾಗಿ ಇದನ್ನ ಸರಿಯಲ್ಲ ಎಂಬಂತಹ ಒಂದು ಆ ಏನು ಸೂಚನೆಯನ್ನು ಕೊಡೋದ್ರ ಮೂಲಕವಾಗಿ ಜೊತೆಗೆ ಏನಂತಾರೆ ಜನರಿಗೂ ಇದು ಹೊರೆ ಆಗ್ತದೆ ಎಂಬಂತಹ ಒಂದು ಬೇಡಿಕೆಯನ್ನು ಇಟ್ಕೊಂಡು ರಾಜ್ಯ ಕಾಂಗ್ರೆಸ್ ನಾಯಕರು ಇಪ್ಪತ್ತೆರಡರಂದು ಜಿ ಎಸ್ ಟಿ ವಿರೋಧಿಸಿ ಅಂದ್ರೆ ಜಿ ಎಸ್ ಟಿ ಏರಿಕೆಯನ್ನ ಖಂಡಿಸಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಎಂಬಂತ ಮಾಹಿತಿ ನಮ್ಗೆ ಸಿಗ್ತಾ ಇದೆ. ಜೊತೆಗೆ ಏನಂತ ಹೇಳಿದ್ರೆ ಮುಂದಿನ ಹಂತದಲ್ಲಿ ಈಗೇನು ಚುನಾವಣೆಗಳನ್ನ ರಾಜ್ಯ ಸರ್ಕಾರ ಮುಂದೂಡಿಕೆ ಮಾಡ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮೀಸಲಾತಿ ಹಿನ್ನೆಲೆಯಲ್ಲಿ ಆ ರಾಜ್ಯ ಸರ್ಕಾರ ಮುಂದೂಡಿಕೆ ಮಾಡ್ತಾ ಇದೆ, ಅದಕ್ಕೆ ಮುಂದಕ್ಕೆ ಹಾಕೋದಕ್ಕೆ ಒಂದು ಪರೋಕ್ಷವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ ಎಂಬಂತ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ ಇದೇ ವಿಚಾರವನ್ನು ಇಟ್ಕೊಂಡು ಮುಂದಿನ ಹಂತದಲ್ಲಿ ಆ ಪ್ರತಿಭಟನೆಯನ್ನ ಮಾಡುವಂತದ್ದು ಅಂದ್ರೆ ಆ ಚುನಾವಣೆಗಳನ್ನ ಬಿಬಿಎಂಪಿ ಇರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರ್ಬೋದು, ಈ ಚುನಾವಣೆಗಳನ್ನ ರಾಜ್ಯ ಸರ್ಕಾರ ಆ ಮುಂದೂಡಿಕೆ ಮುಂದಕ್ಕೆ ಹಾಕ್ತಾ ಇದೆ. ಅಂದ್ರೆ ಆ ಸರಿಯಾಗಿ ವಾದ ಮಂಡನೆಯನ್ನ ಮಾಡ್ತಾ ಇಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ. ಹೀಗಾಗಿ ಅಲ್ಲಿ ಕಾಲಾವಕಾಶ ಆಗ್ತಾ ಇದೆ. ಅದರಿಂದಾಗಿ ನೇರ ಪರಿಣಾಮ ಜನರ ಮೇಲಾಗ್ತದೆ. ಚುನಾವಣೆಯನ್ನ ಮುಂದೂಡಿಕೆ ಮಾಡೋದ್ರ ಮಾಡುವಂತ ಉದ್ದೇಶವನ್ನು ಇಟ್ಕೊಂಡು ರಾಜ್ಯ ಬಿಜೆಪಿ ಸರ್ಕಾರ ಈ ರೀತಿಯಾಗಿ ನಡಿ ನಡೆದುಕೊಳ್ತಾ ಇದೆ ಎಂಬಂತ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ. ಹೀಗಾಗಿ ಇದೇ ವಿಚಾರವನ್ನು ಇಟ್ಕೊಂಡು ಇವತ್ತು ಅಂದ್ರೆ ಆ ಇಪ್ಪತ್ತೆರಡರ ನಂತರ, ಜುಲೈ ಇಪ್ಪತ್ತೆರಡರ ನಂತರ ಮುಂದಿನ ಹಂತದಲ್ಲಿ ಮೂರನೇ ಹಂತದಲ್ಲಿ ಒಂದು ಆ ಪ್ರತಿಭಟನೆಯನ್ನ ಮಾಡೋದು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಈ ಚುನಾವಣೆಯನ್ನ ಮುಂದೂಡಿಕೆ ಮಾಡ್ತಿರುವಂತದ್ದು ಸರಿ ಇಲ್ಲ ಎಂಬಂತ ಒಂದು ಬೇಡ ಆರೋಪ. ಜೊತೆಗೆ ಏನಂತ ಹೇಳಿದ್ರೆ ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪವನ್ನು ಏನು ರಾಜ್ಯ ಬಿಜೆಪಿ ಸರ್ಕಾರದ ಮೇಲೆ ಕಾಂಗ್ರೆಸ್ ನಾಯಕರು ಮಾಡ್ತಾ ಬರ್ತಾ ಇದ್ದಾರೆ. ಈ ಒಂದು ಆರೋಪವನ್ನು ಇಟ್ಕೊಂಡು ಮತ್ತಷ್ಟು ಹೋರಾಟವನ್ನ ಮಾಡೋದಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನ ಮಾಡಿರುವಂತದ್ದು. ಹೀಗಾಗಿ ಪ್ರಮುಖವಾಗಿ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಆ ಹೋರಾಟಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು. ಹಾಗಾಗಿ ನೋಡೋದಾದ್ರೆ ಈಗಾಗ್ಲೇ ಆ ಏನು ಈಗ ಈ ಚುನಾವಣೆ ವರ್ಷ ಇದೆ, ಹೀಗಾಗಿ ಜನರ ಒಂದು ಗಮನವನ್ನ ಸೆಳೆಬೇಕಾಗಿದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಸ್ಪಂದಿಸ್ತಿಲ್ಲ ಎಂಬಂತ ಆರೋಪ ಕೂಡ ಜನರಿಂದ ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಬೀದಿಗಿಳಿದು ತಮ್ಮ ನಾಯಕರ ಒಂದು ವಿಚಾರ ಬಂದಾಗ, ಅಂದ್ರೆ ಇದೇ ಇಡೀ ವಿಚಾರ ಬಂದಾಗ ಆ ಏನು ಸೋನಿಯಾ ಗಾಂಧಿ ಅವರಿಗೆ, ಎ I C C ಅಧ್ಯಕ್ಷರಾಗಿರುವಂತಹ ಸೋನಿಯಾ ಗಾಂಧಿ ಅವರಿಗೆ ಒಂದು ಬಲ ತುಂಬೋದಕ್ಕೆ, ಅವರಿಗೆ ಧೈರ್ಯ ಹೇಳೋದಕ್ಕೆ ಯಾವ ರೀತಿಯಾಗಿ ರಾಜಭವನ ಮುತ್ತಿಗೆ ಇರ್ಬೋದು ಅಥವಾ ಬೀದಿಗಿಳಿದು ಇಡೀ ಕಚೇರಿಗೆ ಒಂದು ಧರಣಿಯನ್ನು ಏನ್ ಮಾಡಿದ್ರು ಪರ ಪಾದಯಾತ್ರೆ ಮೂಲಕವಾಗಿ, ಅಂತಹ ಹೋರಾಟವನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಆದ್ರೆ ಜನರಿಗೆ ಸ್ಪಂದನೆ ಮಾಡುವಂಥದ್ದು, ಜನರ ಸಂಕಷ್ಟಗಳಿಗೆ ಸ್ಪಂದನೆ ಮಾಡುವಂತಹ ಹೋರಾಟವನ್ನ ಮಾಡ್ತಿಲ್ಲ ಎಂಬಂತ ಆರೋಪ ಏನಿತ್ತು, ಅದಕ್ಕಾಗಿಯೇ ಜಿ ಎಸ್ ಟಿ ಹಾಗೂ ಬೆಲೆ ಏರಿಕೆ ವಿರೋಧಿಸಿ ಹೋರಾಟವನ್ನ ಮಾಡೋದಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ ಎಂಬಂತ ಮಾಹಿತಿ ನಮ್ಗೆ ಸಿಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ತಮ್ಮ ನಾಯಕರ ವಿರುದ್ಧ ಕೊಡೋದು, ಧೈರ್ಯವನ್ನು ತುಂಬೋದಕ್ಕಾಗಿ ಏನು ರಾಜ್ಯ ಕಾಂಗ್ರೆಸ್ ನಾಯಕರು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ರಾದ ರಾಜ್ಯದ ಜನರಿಗೆ ಒಂದು ಬೆಲೆ ಏರಿಕೆಯ ಒಂದು ಬಿಸಿ ತಾಗ್ತಾ ಇದೆ. ಬೆಲೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರ್ತಾ ಇದೆ, ಜಿ ಎಸ್ ಟಿ ಬೆಲೆ ಮತ್ತೆ ಹಾಕ್ತಾ ಇದ್ದಾರೆ. ಹಾಗಾಗಿ ಅದರ ನೇರ ಪರಿಣಾಮ ಜನರ ಮೇಲೆ ಆಗ್ತದೆ. ಈ ಎಲ್ಲ ವಿಚಾರಗಳಿದ್ದಾಗೂ ಕೂಡ ರಾಜ್ಯ ಕಾಂಗ್ರೆಸ್ ನಾಯಕರು ಏನೂ ಮಾಡ್ತಿಲ್ಲ ಎಂಬಂತ ಆರೋಪಗಳನ್ನ ಜನರು ಮಾಡ್ತಾ ಇದ್ರು. ಹೀಗಾಗಿ ಆ ಒಂದು ಆರೋಪಕ್ಕೆ ಸ್ಪಷ್ಟನೆ ಕೊಡುವಂತೆ, ಜೊತೆಗೆ ಜನರ ಜೊತೆಗೆ ನಾವಿದ್ದೇವೆ ಎಂಬಂತ ಒಂದು ಆ ಒಂದು ಸಂದೇಶವನ್ನ ಕೊಡೋದಕ್ಕಾಗಿ ರಾಜ್ಯ ಕಾಂಗ್ರೆಸ್ ನಾಯಕರು ಇದೀಗ ಆ, ಈ ಒಂದು ಧರಣಿಯನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಏನು ಆ ಒಂದು ಹಂತದಲ್ಲಿ ನೋಡಿದರೆ ರಾಜ್ಯ ಕಾಂಗ್ರೆಸ್ನಲ್ಲಿನೂ ಕೂಡ ಕೆಲವೊಂದಿಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಈಗಾಗ್ಲೇ ಮುಂದಿನ ಸಿ ಎಂ ಯಾರೆಂಬಂತ ಚರ್ಚೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆಗೆ ಅಧಿಕಾರಕ್ಕೆ ಬರುವಂತ ಸಾಧ್ಯತೆ ಇದೆ ಎಂಬಂತ ಮನೋಭಾವನೆ ರಾಜ್ಯ ಕಾಂಗ್ರೆಸ್ ನಾಯಕರಲ್ಲಿದೆ. ಹೀಗಾಗಿನೇ ಈ ಒಂದು ಹೋರಾಟವನ್ನ ಮತ್ತಷ್ಟು ಜೋರಾಗಿ ಮಾಡುವ ಮೂಲಕ ಜನರಿಗೆ ಜನರಿಗೆ ಹತ್ತಿರ ಆಗೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರ ಏನು ಅಧ್ಯಕ್ಷತೆಯಲ್ಲಿ ನಿನ್ನೆ ಒಂದು ಸಭೆ ನಡೀತು. ಪಕ್ಷದ ವತಿಯಿಂದ ಯಾವ ರೀತಿಯಾಗಿ ಒಂದು ಪ್ರತಿಭಟನೆಯನ್ನ ಮಾಡಬೇಕು ಎಂಬಂತಹ ಒಂದು ಸೂಚನೆಯನ್ನ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅದೇ ರೀತಿಯಾಗಿ ಉಳಿದಂತ ಎಲ್ಲ ಶಾಸಕರಿಗೆ ಹಾಗೂ ವಿಧಾನ ಪರಿಷತ್ ಸದಸ್ಯರಿಗೆ ಕೊಟ್ಟಿದ್ದಾರೆ ಎಂಬಂತಹ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿನೇ ಸಿದ್ದರಾಮಯ್ಯ ಅವರು ತಮ್ಮ ನೆರೆ ಪೀಡಿತ ಪ್ರದೇಶಗಳ ಪ್ರವಾಸವನ್ನ ಮುಂದೂಡಿದ್ದಾರೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ರಾಜ್ಯದ ಎಲ್ಲ ಶಾಸಕರು ಕೂಡ ಆ ಇಪ್ಪತ್ತನೇ ತಾರೀಕಿಗೆನೆ ಬೆಂಗಳೂರಿಗೆ ಬರಬೇಕು, ಕಾಂಗ್ರೆಸ್ನ ಎಲ್ಲ ಶಾಸಕರು ಅವ್ರು ಬಂದು ಬೆಂಗಳೂರಿನಲ್ಲಿ ಇರಬೇಕು ಮತ್ತು ಇಪ್ಪತ್ತೊಂದಕ್ಕೆ ಏನೊಂದು ಪ್ರತಿಭಟನೆ ಆಗ್ತಾ ಇದೆ, ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆಯನ್ನ ಕೂಡ ಮಾಡಬೇಕು, ಯಾವ ರೀತಿಯಾಗಿ ನಮ್ಮ ಒಂದು ವಿರೋಧವನ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸಬೇಕು ಎಂಬಂತಹ ಆ ಚರ್ಚೆಯನ್ನ ಕೂಡ ನಿನ್ನೆ ಸಭೆಯಲ್ಲಿ ಮಾಡಿರುವಂತದ್ದು. ಹೀಗಾಗಿ ರಾಜ್ಯ ಕಾಂಗ್ರೆಸ್ ನಾಯಕರು ಬಹುತೇಕವಾಗಿ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಒಂದು ವರ್ಷದ ಇದು ಚುನಾವಣಾ ವರ್ಷ ಆಗಿರೋದ್ರಿಂದನೂ ಕೂಡ ಆ ಈ ಒಂದು ವಿಚಾರಗಳನ್ನ ಇಟ್ಕೊಂಡು ಆ ಒಂದು ಚರ್ಚೆಗೆ ಅಥವಾ ಏನು ಹೋರಾಟಕ್ಕೆ ಮುಂದಾಗಿರುವಂತದ್ದು. ಹೀಗಾಗಿ ಈಗ ಈ ಇಡೀ ವರ್ಷನೂ ಕೂಡ ಅವರು ಪ್ರತಿಭಟನೆ ಅಥವಾ ಈ ರೀತಿಯಾಗಿ ಜನರಿಗೆ ಗಮನ ಸೆಳೆಯುವಂಥದ್ದು, ಜನರಿಗೆ ಆಗ್ತಿರುವಂತಹ ಸಮಸ್ಯೆಗಳನ್ನ ಆ ಏನು ತೋರಿಸುವಂಥದ್ದು, ಈ ಎಲ್ಲ ಕೆಲಸಗಳನ್ನ ಮಾಡ್ತಾರೆ ಎಂಬಂತ ಮಾಹಿತಿ ಬರ್ತಾ ಇದೆ ನಮ್ಗೆ. ಒಟ್ಟಾರೆಯಾಗಿ ಮೂರು ಪ್ರಮುಖ ಹಸ್ತಗಳು. ಅದು ಮೊದಲನೇದಾಗಿ ಇಡಿ ಅನ್ನ ಕೇಂದ್ರ ಸರ್ಕಾರ ದುರ್ಬಳಕೆ ಮಾಡಿಕೊಳ್ತಾ ಇದೆ. ಅದೇ ರೀತಿಯಾಗಿ ಜಿ ಎಸ್ ಟಿ ಏರಿಕೆ ಮಾಡಿದೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ ಎಂಬಂತ ಹೋರಾಟವನ್ನ, ಅದ್ರ ಜೊತೆಗೆ ವಿನಾಕಾರಣ ಚುನಾವಣೆಗಳನ್ನ ಮುಂದೂಡಿಕೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈಗ ಚುನಾವಣೆ ನಡೀಬೇಕೆಂಬಂಥದ್ದು ಮತ್ತು ನಲವತ್ತು ಪರ್ಸೆಂಟ್ ಕಮಿಷನ್ ಏನಿದೆ ಆ ಒಂದು ವಿಚಾರವನ್ನ ಖಂಡಿಸಿನೂ ಕೂಡ ಒಟ್ಟು ಪ್ರಮುಖವಾಗಿ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಕಾಂಗ್ರೆಸ್ ನಾಯಕರು ಆ ಒಂದು ಹೋರಾಟವನ್ನ ಮಾಡೋದಕ್ಕೆ, ಬೀದಿಗಿಳಿದು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಇದರ ಪರಿಣಾಮ ಯಾವ ರೀತಿಯಾಗಿ ಜನರ ಮೇಲಿರ್ಬೋದು ಅಥವಾ ರಾಜ್ಯ ಹಾಗೂ ಕೇಂದ್ರ ಬಿಜೆಪಿ ಸರ್ಕಾರಗಳ ಮೇಲಿರ್ಬೋದು ಆಗ್ತದೆ ಎಂಬುದನ್ನು ನಾವು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ರಾಜ್ಯ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಈ ಜಿ ಎಸ್ ಟಿ ವಿಚಾರವಾಗಿ ಬಿಡಬಾರ್ದು ನೀವು ಈಸಿಯಾಗಿ ಅಂತ ಒಂದು ಸೂಚನೆಯನ್ನು ಹೈಕಮಾಂಡ್ ಕೊಟ್ಟಿದೆ ಎಂಬಂಥದ್ದನ್ನ ಹಿಂದೆ ರಾಹುಲ್ ಗಾಂಧಿ ಅವರು ಕೂಡ ಜಿ ಎಸ್ ಟಿಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ಒಂದು ಏನು ಪರೋಕ್ಷವಾಗಿ ಅದರ ಲೇವಡಿಯನ್ನ ಮಾಡಿದ್ರು. ಹೀಗಾಗಿ ಮತ್ತೆ ಈಗ ಜಿ ಎಸ್ ಟಿ ರಾಜ್ಯದ ಮೇಲೆ ಹೆಚ್ಚಾಗ್ತಾ ಇರೋದ್ರಿಂದಾಗಿ ಈ ವಿಚಾರವನ್ನ ಸೀರಿಯಸ್ ಆಗಿ ತಗೊಂಡು ಪ್ರತಿಭಟನೆಯನ್ನ ಮಾಡಿ ಜನರ ಜೊತೆಗೆ ನಾವು ಇದ್ದೇವೆ ಎಂಬಂತ ಸಂದೇಶವನ್ನ ಕೊಡಿ ಎಂಬಂತ ಸೂಚನೆಯನ್ನ ಹೈಕಮಾಂಡ್ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಕೊಟ್ಟಿದೆ ಎಂಬಂತ ಮಾಹಿತಿ ನಮಗೆ ಬರ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಸೂಚನೆಯಂತೆಯೇ ಒಂದು ಇಡಿ ವಿಚಾರವಾಗಿ ಪ್ರತಿಭಟನೆಯನ್ನ ಮಾಡುವಂಥದ್ದು, ಜೊತೆಗೆ ಜಿ ಎಸ್ ಟಿ ವಿಚಾರವಾಗಿ ಪ್ರತಿಭಟನೆಯನ್ನ ಮಾಡುವಂಥದ್ದು, ಎರಡು ವಿಚಾರಗಳನ್ನ ಹೈಕಮಾಂಡ್ ಸೂಚಿಸಿದೆ. ಮತ್ತೊಂದು ಚುನಾವಣೆಯನ್ನ ಮುಂದೂಡಿಕೆ ಮಾಡ್ತಿರುವಂತದ್ದನ್ನ ಕುರಿತಂತೆ ನಲವತ್ತು ಪರ್ಸೆಂಟ್ ಕಮಿಷನ್ ಕುರಿತಂತೆಯೂ ಕೂಡ ರಾಜ್ಯ ಕಾಂಗ್ರೆಸ್ ನಾಯಕರು ಒಂದು ತಮ್ಮ ಯೋಜನೆಯನ್ನು ಹಾಕೊಂಡು ಈ ಒಂದು ಆ ಪ್ರತಿಭಟನೆಗೆ ಮುಂದಾಗ್ತಿದ್ದಾರೆ ಎಂಬಂತಹ ಮಾಹಿತಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇದು ಚುನಾವಣಾ ವರ್ಷ ಆಗಿರೋದ್ರಿಂದಾಗಿ ಇಂತಹ ಅನೇಕ ಪ್ರತಿಭಟನೆಗಳಿರ್ಬೋದು ಅಥವಾ ಹೋರಾಟಗಳಿರ್ಬೋದು ವಿರೋಧ ಪಕ್ಷಗಳಿಂದ ಆ ಇನ್ನು ಮುಂದಿನ ಒಂದು ವರ್ಷದಲ್ಲಿ ನಾವು ನೋಡ್ಬೋದಾಗಿದೆ. ಆ ರೀತಿಯಾಗಿ ಏನು ಬಂದಾಗ ಮತ್ತೆ ನಿಮ್ ಜೊತೆಗೆ ನಾವು ಆ ಇದೇ ರೀತಿಯಾಗಿ ಒಂದು ಸುದ್ದಿಗಳನ್ನ ಕೊಡ್ತಾ ಹೋಗ್ತೇವೆ ನಿರಂತರವಾಗಿ. ಮತ್ತು ಬ್ರೇಕಿಂಗ್ ಅಥವಾ ಈ ರೀತಿಯಾಗಿ ಅನಲಿಟಿಕಲ್ ಸುದ್ದಿಗಳನ್ನ ನೋಡೋದಕ್ಕಾಗಿ ಆ ನ್ಯೂಸ್ ಏಟೀನ್ ಕನ್ನಡದ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಅದೇ ರೀತಿಯಾಗಿ ಯೂಟ್ಯೂಬ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನುವಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.